ಮೊನ್ನೆ ಸಂಚಿಕೆಯಲ್ಲಿ ಡಬ್ಬಿ ನಳಿನಿ ಅನ್ನುವಂಥ ಒಂದು ಪಾತ್ರದ ಬಗ್ಗೆ ಓದ್ತಾ ಇದ್ದೆ. ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಪುಸ್ತಕ ಸಾಮಾನ್ಯರಲ್ಲಿ ಅಸಾಮಾನ್ಯರು ಅಂತ ಅಂದ್ಬಿಟ್ಟು. ನಿನ್ನೆ ರಾಷ್ಟ್ರಧ್ವಜದ ಬಗ್ಗೆ ಇತ್ತು ಕಂಟೆಂಟು. ಸೊ ಡಬ್ಬಿ ನಳಿನಿ ಇವರ ಪಾತ್ರದ ಬಗ್ಗೆ ಮುಂದುವರಿಸ್ತಾ ಇದ್ದೀನಿ. ಲೈವ್ಗೆ ಬಂದು ಪ್ರೋತ್ಸಾಹಿಸಿ. ನರಸಿಂಹ ಹಿರಣ್ಯಕಶಿಪುವನ್ನು ಸಂಹರಿಸಿದ ಮೇಲೆ ಶಾಂತವಾದಂತೆ ಅನಸಕ್ಕ ಆ ಮಜ್ಜಿಗೆ ಕುಡಿದು ಶಾಂತವಾದಳು ಅನ್ನುವಲ್ಲಿಗೆ ಈ ಪಾತ್ರದ ಬಗ್ಗೆ ಮುಗ್ದಿತ್ತು, ನಿಲ್ಲಿಸಿದ್ದೆ. ಅಲ್ಲ ನಲ್ಲಿ, ನಾ ಯಾಕ ಬಂದಿದ್ದೆ? ಮರೆತು ಹೋದ ಎಳೆಯನ್ನು ಮತ್ತೆ ಹಿಡಿದಳು ಅನಸಕ್ಕ. ನನ್ನ ತಲೆಯಾಗ ಏನದು ಅಂತ ತಿಳ್ಕೊಳ್ಳಿಕ್ಕೆ. ಹಾನಲ್ಲಿ, ಅಲ್ಲ, ಆ ಕಮಲಿ ಮನ್ಯಾಗ ನಿಂದೇನು ಕೆಲಸ? ಆಕಿ ನಿನಗ ಏನು ಡಬ್ಬ್ಯಾಗ ಹಾಕಿ ಕೊಟ್ಟಿದ್ಲು? ಪತ್ತೇದಾರಿ 007 ನಂತೆ ಅನಸಕ್ಕ ಬಂದಿದ್ದಾಳೆ. ಸತ್ಯ ಹೇಳಲೇಬೇಕು, ಬೇರೆ ಯಾವ ದಾರಿಯೇ ಇಲ್ಲ. ಇಲ್ಲ ಅನಸಕ್ಕ, ಮೊನ್ನೆ ಬೆಂಡಿಕಾಯಿ ರಸ ಮಾಡಿದ್ಲಂತ. ನನಗೆ ಎಲ್ಲಿ ಸವಡು ಇರ್ತದ ಅಡಗಿ ಮಾಡಲಿಕ್ಕೆ, ಅದನ್ನು ನೆನಪು ಮಾಡಿಕೊಂಡು ಡಬ್ಬ್ಯಾಗ ಕಳಿಸಿದ್ಲು. ಇದರಾಗ ಏನ ತಪ್ಪದ? ಅದಾ ತಪ್ಪೇ ನಳಿನಿ, ಅದಾ ತಪ್ಪು. ಕಮಲಿ ಏನ, ಸಾರಿ ಅದು ಪ್ರಿಂಟ್ ಏನೋ ಹೋಗಿದೆ. ಅದಾ ತಪ್ಪು ಏನ ಸಾಧಾರಣದಾಕಿ, ಕಮಲಿ ಏನ ಸಾಧಾರಣದಾಕಿ ಅನ್ಕೋಬ್ಯಾಡ. ಭಾಳ ಮಾಡಿ ಹಿಂದಿನ ದಿನ ರಾತ್ರಿ ಮಾಡಿದ್ದು ಉಳಿದಿರಬೇಕು. ಅವತ್ತ ಪಾಟೀಲರ ಮನ್ಯಾಗ ಗೃಹ ಪ್ರವೇಶ ಬ್ಯಾರೆ ಇತ್ತು. ಅದಕ್ಕ ತಂಗಳ ನಿನ್ನ ಮನಿಗೆ ದಾಟಿಸ್ಯಾಳ. ಹಲೋ, ನಮಸ್ತೆ. ಯಾರು ಲೈವ್ಗೆ ಬಂದಿದ್ದು ಅಂತ ಗೊತ್ತಾಗಲಿಲ್ಲ ನನಗೆ, ಭಾಷೆ ಓದೋದಕ್ಕೆ ಬರಲ್ಲ. ಸೈಡ್ ಹಾಯ್ ಅಂತ ಹೇಳ್ತಿದ್ದೀರಾ. Hi, thank you for coming live.
ಊಟ ಆಯ್ತಾ ನಿಮ್ಮದು? Had dinner? Thank you for coming my live. ನಲಿ, ನೀ ಜಗತ್ತಿನ್ಯಾಗ ಯಾರನ್ನ ನಂಬಿದ್ರೂ ಈ ಕಮಲಿನ ನಂಬಬ್ಯಾಡ. ಅನಸಕ್ಕ ತನ್ನ ಅಭಿಪ್ರಾಯವನ್ನು ವಿದ್ವತ್ ಸಭೆಯಲ್ಲಿ ಮಂಡಿಸುವಂತೆ ಮಂಡಿಸಿದಳು. ಇಲ್ಲ ಅನಸಕ್ಕ, ರಸ ಬಿಸಿ ಇತ್ತು ಎಂದು ನಾನು ಕಮಲಾಳನ್ನು ಸಮರ್ಥಿಸಲು ಹೋದೆ. ಅದೇ ದೊಡ್ಡ ತಪ್ಪು. ಧ್ವನಿಯನ್ನು ಏರಿಸಿ ಅನಸಕ್ಕ, ನೀನು ಸುಮ್ಮನ MA ಮಾಡಿ ದಂಡ. ತಂಗಳ ಬಿಸಿ ಮಾಡಿದ್ರ ಬಿಸಿ ಆಗೋದಿಲ್ಲೇನು? ಕಮಲಿಯ ಮಗಳ ಜೊತೆ ಅನಸಕ್ಕನ ಮಗನ ಮದುವೆ ಆಗಲಿಲ್ಲ. ಆ ದ್ವೇಷ ಅನಸಕ್ಕನಲ್ಲಿ ಇನ್ನೂ ಹಸಿಯಾಗಿಯೇ ಇದೆ. ಕಾಲವೂ ಅದನ್ನು ಮಾಯಸಿಲ್ಲ. ಇದೆಲ್ಲಕ್ಕೂ ಮೂಲ ಕಾರಣ ನನ್ನ ಡಬ್ಬಿಯ ಅದಲು ಬದಲು. Sir, do you have channel? Shall I give blue? ನಾನು ಯಾವುದೇ ಸಮಾರಂಭಕ್ಕೆ ಹೋಗಲಿ, ಮೊದಲು ಹುಡುಕುವುದು ಡಬ್ಬಿ, ನಂತರ ಆಮಂತ್ರಣ. ಸಮಾರಂಭದಲ್ಲಿ ಮೊದಲ ದರ್ಶನ ಅಡುಗೆ ಮನೆ, ನಂತರ ಬೇರೆ ಕಾರ್ಯಕ್ರಮ. ನನ್ನ ಡಬ್ಬಿಯ ಹೆಸರು ನನ್ನ ಹೆಸರಿನೊಂದಿಗೆ ಎಷ್ಟು ಕೂಡ ಹೋಗಿದೆ ಎಂದರೆ ಈಗ ಜನರೇ ನನಗೆ ನಲಿ, ಮುಂಚೆ ನಿನ್ನ ಡಬ್ಬಿ ತುಂಬಕೋವ, ನಂತರ ಮಾತಾಡೋಣ ಅನ್ನುತ್ತಾರೆ.
ಹಲೋ ಸಿಸ್ಟರ್, thank you ಲೈವ್ಗೆ ಬಂದಿದ್ದಕ್ಕೆ. ಊಟ ಮಾಡಿದ್ರಾ ಸಿಸ್? ಡಬ್ಬಿ ನಳಿನಿಯ ಮುಂದಿನ ಭಾಗ ಓದ್ತಾ ಇದ್ದೀನಿ. ಲೈಕ್ ಡನ್ ಅಂತ ಹೇಳ್ತಿದ್ದಾರೆ, thank you. ಊಟ ಆಯ್ತಾ ಸಿಸ್ಟರ್ ಅಂತ ಹೇಳ್ತಿದ್ದಾರೆ. ಲೈಟಾಗಿ ಆಯಿತು ಸಿಸ್, ನಿಮ್ದಾಯ್ತಾ? ಇವಾಗ ಎಲ್ಲರ ಮನೆಯಲ್ಲಿ ಒಂದೊಂದು ರುಚಿ ಬೇರೆ ಬೇರೆ ಇದ್ದೇ ಇದೆ. ಅದೇ ಅಕ್ಕಿ, ಬೇಳೆ, ಅದೇ ತರಕಾರಿ ಇದ್ದರೂ ಅವರವರ ಭಾವಕ್ಕೆ, ಅವರವರ ಭಕುತಿಗೆ ಅದರದೇ ರುಚಿ ಇರುತ್ತದೆ. ಕೆಲವು ದಿನ ಯಾರದೂ ಡಬ್ಬಿ ಇರಲಿಲ್ಲ. ಯಾಕೆಂದರೆ ಅದು ಶೂನ್ಯ ಮಾಸವಂತೆ. ಯಾವುದೇ ಶುಭ ಕಾರ್ಯಕ್ರಮ ನಮ್ಮೂರಲ್ಲಿ ಇರಲಿಲ್ಲ. ಆ ಇಡೀ ತಿಂಗಳ ಅಡುಗೆಯನ್ನು ನಾನು ಮಾಡಿಕೊಳ್ಳಬೇಕಲ್ಲ ಎಂದು ಚಿಂತಿಸುತ್ತಿರುವಾಗ ಮಾತಾ ಅನ್ನಪೂರ್ಣಿಯಂತೆ ಬಂದಳು ಅಂಬಕ್ಕ. ಅವಳ ಕೈಯಲ್ಲಿ ಟಿಫಿನ್ ಕ್ಯಾರಿಯರ್ ಇತ್ತು. ಏನು ವಿಶೇಷ ಅಂಬಕ್ಕ? ಹಾಯ್ ಅಂತ ಜೈ ಕಿಸಾನ್ ಸಂತೋಷ್ ಗೌಡ್ರು ಬಂದರು. ನಮಸ್ಕಾರ ಸರ್, ತುಂಬ ದಿನ ಆಯಿತು ಲೈವ್ಗೆ ಬಂದು, ಹೇಗಿದ್ದೀರಾ? ಊಟ ಮಾಡಿದ್ರಾ? ರೋಹಿಣಿ ಸಿಸ್ ಸೂಪರ್ ಅಂತ ಸಪೋರ್ಟಲ್ಲಿದ್ದಾರೆ. ಏನು ವಿಶೇಷ ಅಂಬಕ್ಕ? ಏನಿಲ್ಲ, ನಿನಗ ಊಟ 2 ದಿನಕ್ಕ ಆಗೋದು ತಂದೀನಿ, ಏನು ಕಾರಣ? ನೈಸ್ ಅಂತ ಹೇಳ್ತಿದ್ದಾರೆ. ಏನಿಲ್ಲ, ನೀನು ಓದೋದು ಬರೆಯೋದು ಹಿಂಗ ಏನೇನೋ ಮಾಡ್ತಿ, ಅಂಥದ್ರಾಗ ಅಡಗಿ ಮಾಡ್ಕೊಳ್ಳಿಕ್ಕೆ ಎಲ್ಲಿ ವ್ಯಾಳ್ಯ ಅಂತ ತಂದೆ. ಅಂಬಕ್ಕ, ನನಗ ನಿನ್ನಂಥ ಗೆಳತೇರು, ನಮ್ಮೂರನಂಥ ಊರು, ನಮ್ಮ ಉತ್ತರ ಕರ್ನಾಟಕದಂಥ ಆದರ ಆತಿಥ್ಯದ ಪ್ರದೇಶ ಇರೋದರಿಂದ ಅಡಗಿ ಮಾಡ್ಕೊಳ್ಳೋದೇ ಬದುಕೀನಿ, ಅಡಗಿ ಮಾಡ್ಕೊಳ್ದೇ ಬದುಕೀನಿ. ಬೇರೆ ದೇಶವಾಗಿದ್ರ ಎಂದೋ ಹೊರಗೆ ಹೊರಗೆ ಹಾಕ್ತಿದ್ರು. ಜೈ ಕಿಸಾನ್ ಸಂತೋಷ್ ಗೌಡ್ರು ಊಟ ಆಯ್ತ್ರಿ ನಿಮ್ಮದು ಅಂತ ಕೇಳ್ತಿದ್ದಾರೆ. ಹಾಂ ಸರ್, ಆಯಿತು, ನಿಮ್ದಾಯ್ತಾ? ಲೈವ್ಗೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ.
ಡಬ್ಬಿ ನನ್ನ ಜೀವನದಲ್ಲಿ ಮಹತ್ವದ ಪಾತ್ರ ವಹಿಸಿದೆ. ಬಹಳ ಹಿಂದಿನ ಮಾತು. ನನ್ನ ಗೆಳತಿ ವಿಮಲಾಳ ಲಗ್ನಕ್ಕೆ ಹೋಗಿದ್ದೆ. ಅದೇ ತಾನೇ ಕಾಲೇಜಿನಲ್ಲಿ ನೌಕರಿ ಸಿಕ್ಕಿತ್ತು. ಲೀವ್ ಇಲ್ಲ ಎಂದು ಪ್ರಿನ್ಸಿಪಾಲರು ಹೇಳಿದ್ದರು. ಬರೇ ಅಕ್ಕಿಕಾಳಿಗೆ ಬರ್ತೇನಿ ಅಂತ ವಿಮಲಾಳಿಗೆ ಹೇಳಿದ್ದೆ. ಬರಬೇಕಾದ್ರ ಡಬ್ಬಿ ತಗೊಂಡು ಬಾ ಎಂದು ನನಗೆ ಹೇಳುವ ಅವಶ್ಯಕತೆಯೇ ಇರಲಿಲ್ಲ. ಓಕೆ ಅಂತ ಹೇಳ್ತಿದ್ದಾರೆ, ಲೈಕ್ ಡನ್ ಅಂತ ಹೇಳ್ತಿದ್ದಾರೆ ಜೈ ಕಿಸಾನ್ ಸಂತೋಷ್ ಗೌಡ್ರು. Thank you ಗೌಡ್ರೆ. ಮದುವೆ ಏನೋ ಚೆನ್ನಾಗಿ ಆಯಿತು. ವರ ವಧು ಇಬ್ಬರು ಒಂದೇ ಊರಿನವರಿದ್ದುದರಿಂದ ಹೆಣ್ಣಿನ ಮನೆಯ ಖರ್ಚಿನಲ್ಲಿಯೇ ಗಂಡಿನವರು ತಮ್ಮ ಸಮಸ್ತ ಬಳಗವನ್ನು ಕರೆದಿದ್ದರು. ನಮ್ಮೂರಿನಲ್ಲಿ ರಿಸೆಪ್ಷನ್ ಇರಲಿಲ್ಲ, ರಿಸೆಪ್ಷನ್ ಇಲ್ಲ. ಮತ್ತೇನ್ರಿ ಸಮಾಚಾರ? ಹೇಳಬೇಕು ಗೌಡ್ರೆ. ಊಟ ಮಾಡಿದ್ರಾ? ನಿಮ್ಮದು ವಿಡಿಯೋ ಶಾರ್ಟ್ಸ್ ಭರಾಟೆ ಎಲ್ಲ ಹೇಗೆ ನಡೀತಿದೆ? ವ್ಯೂಸ್ ಹೇಗೆ ಬರ್ತಿದೆ? ಏನು ಓದಕ್ಕೆ ಹತ್ತೀರಿ ನೋಡಿ. ಸಾಮಾನ್ಯರಲ್ಲಿ ಅಸಾಮಾನ್ಯರು ಅಂತ ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಪುಸ್ತಕದ ಒಂದು ಪಾತ್ರ, ಇದ್ರ ಬಗ್ಗೆ ಓದ್ತಾ ಇದ್ದೀನಿ. ಇದರಲ್ಲಿ ಡಬ್ಬಿ ನಳಿನಿ ಅಂತ ಒಂದು ಕ್ಯಾರೆಕ್ಟರ್ ಇದೆ, ಅದು ಹೇಗಿದೆ ಅದರ ಪಾತ್ರವನ್ನು ಓದ್ತಾ ಇದ್ದೀನಿ. ನಮ್ಮ ರಿಸೆಪ್ಷನ್ ಇಲ್ಲ. ಅಕ್ಷತೆ ಆದ ಕೂಡಲೇ ವಾಯರ್ ಬ್ಯಾಸ್ಕೆಟ್ ಟಿಫನ್ ಕ್ಯಾರಿಯರ್ ಸಮೇತ ಅಡುಗೆ ಮನೆಗೆ ಹೋಗಿ ಅಡುಗೆ ಸಾಮ್ರಾಚಾರ್ಗೆ ಕೊಟ್ಟಿದ್ದೆ. ನನ್ನ ಪರಿಚಯ ಅವರಿಗೆ ಚೆನ್ನಾಗಿಯೇ ಇದೆ. ಅನೇಕ ಲಗ್ನದ ಸಮಾರಂಭದಲ್ಲಿಯೂ ಅವರಿದ್ದಾರೆ, ನಾವಿದ್ದೇವೆ, ನನ್ನ ಡಬ್ಬಿ ಇದೆ. ಹೌದ್ರಿ ಅಂತ ಹೇಳ್ತಿದ್ದಾರೆ. ಹೌದು ಸರ್. ರೋಹಿಣಿ ಸಿಸ್ ಕೇಳಿಸ್ಕೊತಿದ್ದೀರಾ? ನಿಂದು ಡಬ್ಬಿ ಹಾಕಿ ಇಡಬೇಕೋ ಹೌದೋ ಅಲ್ಲೋ? ಹುಳಿಯಲ್ಲಿ ಸೌಟು ತಿರುವುತ್ತಾ ನಗುತ್ತಾ ಸಾಮ್ರಾಚಾರ್ರು ಕೇಳಿದ್ರು, ಏನೇನು ಹಾಕಲಿ? ನಂಗ ಸ್ವೀಟ್ ಭಾಳ ಹಾಕ್ರಿ, ಅನ್ನ ಸಾರು ದಿನ ಇರೋದ, ನಾನು 5 ಮಿನಿಟ್ನ್ಯಾಗ ಬರ್ತೇನಿ ಎಂದು ನಾನು ಮಾಯವಾದೆ. ಜರೀನಾ ಅವರು ಬಂದರು, ನಮಸ್ತೆ, ಫೋರ್ತ್ ಲೈಕ್ ಡನ್ ಅಂತನ್ಬಿಟ್ಟು. Thank you, ನಮಸ್ಕಾರ. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನೀವು ನಮ್ಮ ಲೈವ್ಗೆ ಬಂದಿರೋದು. ಲೈವ್ನಲ್ಲಿ ಸುಧಾಮೂರ್ತಿ ಅಮ್ಮ ಬರೆದಿರುವಂತಹ ಸಾಮಾನ್ಯರಲ್ಲಿ ಅಸಾಮಾನ್ಯರು ಪುಸ್ತಕದಲ್ಲಿರುವಂಥ ಒಂದು ಪಾತ್ರದ ಬಗ್ಗೆ ಓದ್ತಾ ಇದ್ದೀನಿ. ಧನ್ಯವಾದ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಊಟ ಮಾಡಿದ್ರಾ? ವಿನೂಸ್ ವರ್ಲ್ಡ್ ಅವ್ರು ಬಂದರು, ನಮಸ್ತೆ ಅಂತನ್ಬಿಟ್ಟು. ವಿನೂಸ್ ವರ್ಲ್ಡ್ ಅವರನ್ನ ಲಾಸ್ಟ್ ಟೈಮು ನೀವು ನಮ್ಮ ಲೈವ್ಗೆ ಬಂದಿದ್ರಿ, ಒಂದು ಕಮೆಂಟ್ ಹಾಕಿ, ಖಂಡಿತ ನಾನು ಮರು ಪ್ರೋತ್ಸಾಹ ಕೊಡ್ತೀನಿ, ಕಾಂಟ್ಯಾಕ್ಟಲ್ಲಿರಿ. Thank you ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ. ಊಟ ಮಾಡಿದ್ರಾ? ಫಿಫ್ತ್ ಲೈಕ್ ಅಂತ ಹೇಳ್ತಿದ್ದಾರೆ. Thank you, thanks a lot.
ವಿಮಲಾಳನ್ನು ಭೇಟಿಯಾಗಿ ಶುಭಾಶಯ ಹೇಳಿ ತಿರುಗಿ ಅಡುಗೆ ಮನೆಗೆ ಬಂದಾಗ ಕೆಂಪು ವೈರ್ ಬ್ಯಾಸ್ಕೆಟ್ನಲ್ಲಿ ನನ್ನ ಊಟ ತಯಾರಾಗಿತ್ತು. ಸಾಮ್ರಾಚಾರ್ ಅಸಿಸ್ಟೆಂಟ್ ನಾರಾಯಣ ನನಗೆ ಡಬ್ಬಿ ತಂದುಕೊಟ್ಟ. ಊರಿಗೆ ಬಂದು ಮನೆಯಲ್ಲಿ ಡಬ್ಬಿ ಬಿಚ್ಚಿದಾಗ ನನಗೆ ಆಕಾಶವೇ ಕಳಚಿ ಬಿದ್ದಂತಾಯಿತು. ಎಲ್ಲಿ ನನ್ನ ಸುಂದರವಾದ ಸ್ಟೀಲ್ ಟಿಫನ್ ಕ್ಯಾರಿಯರ್? ಅದರ ಮೇಲೆ ತುಪ್ಪ ಇಡಲು ಸ್ಪೆಷಲ್ ಬಟ್ಟಲು, ಪ್ರತಿ ಡಬ್ಬಿ ಮ್ಯಾಲೆ NK ಅಂದರೆ ನಳಿನಿ ಕುಲಕರ್ಣಿ ಅಂತ ಬರೆಸಿದ್ದೆ. ಆದರೆ ಬಂದದ್ದು ಬೇಕು, ಸಾವಿರಾರು ಸೈಕಲ್ ಸವಾರಿ ಮಾಡಿರಬೇಕು. ಮೈಕೈ ನುಗ್ಗಾಗಿದೆ, ಮಾಸಿದ ಬಣ್ಣ ತಿರುಗಿದೆ. ಅದರ ಒಳಗಿನ ಸಾಮಾನೂ ಅಂಥದ್ದೇ. ಕಟ್ಟಿನ ಸಾರು, ಕುಂಬಳಕಾಯಿ ಹುಳಿ, ಕಲಸನ್ನ, ಬಿಳೆಯ. ವಿನೂಸ್ ವರ್ಲ್ಡ್, ಊಟ ಮಾಡಿದೆ, ನೀವು ಮಾಡಿದ್ರಾ? ಹಾಂ ಸಿಸ್, ಆಯಿತು. ಮತ್ತು ಇನ್ನೇನು ಸಮಾಚಾರ ಸಿಸ್, ಹೇಳಿ. ನನಗೆ ಅಸಾಧ್ಯ ಕೋಪ ಬಂದಿತು. ಮೊದಲನೆಯದಾಗಿ ನನ್ನ ಮೊದಲ ಪಗಾರ. ನನಗೆ ಅಸಾಧ್ಯ ಕೋಪ ಬಂದಿತು. ಮೊದಲನೆಯದಾಗಿ ನನ್ನ ಮೊದಲ ಪಗಾರದಲ್ಲಿ ಅಕ್ಕರೆಯಿಂದ ತಂದ ಸ್ಟೀಲ್ ಟಿಫಿನ್ ಕ್ಯಾರಿಯರ್ ಹೋಯಿತಲ್ಲ ಎಂದು. ಎರಡನೇ ಕಥೆ ಇಂಥ ಊಟ ನಾನು ಬಯಸದೇ ಇದ್ದದ್ದು ಬಂದಿತಲ್ಲ ಎಂದು. ಸಂಜೆ ಮತ್ತೆ ವಿಮಲಾಳ ಲಗ್ನದ ಛತ್ರಕ್ಕೆ ಹೋದೆ. ಲಗ್ನ ಮುಗಿದ ಮೇಲೆ ಛತ್ರದ ಗತಿ ಯಾರಿಗೆ ಯಾರೋ ಪುರಂದರ ವಿಠಲ. ಹರಕು ಜಮಖಾನಿಯ ತುಂಬ ಲಗ್ನದ ಬಣ್ಣ ಬಣ್ಣದ ಅಕ್ಷತೆ. ಮುಂಜಾನೆ ನಗುತ್ತಿದ್ದ ಹೂವಿನ ಮಾಲೆ ಮುದುಡಿ ಮೂಲೆ ಗುಂಪಾಗಿದೆ. ಗಂಡಿನ ಮನೆಯವರ ಗತ್ತು ಅಡಗಿದೆ. ಹೆಣ್ಣಿನ ಮನೆಯವರು ಸೋತು ಎಲ್ಲಿ ಬೇಕೋ ಅಲ್ಲಿ ಮಲಗಿದ್ದಾರೆ. ಅಡುಗೆ ಮನೆ ತೊಳೆದು ಸ್ವಚ್ಛವಾಗಿದೆ. ಇಂಥದರಲ್ಲಿ ಯಾರಿಗೆ ಕೇಳಿ ಯಾರಿಗೆ ಹೇಳಿ ನನ್ನ ಡಬ್ಬಿ ಹುಡುಕಲಿ? ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅಂತ ಈ ಮುರುಕು ಅಲ್ಯೂಮಿನಿಯಂ ಡಬ್ಬಿ ನನ್ನಲ್ಲಿಯೇ ಉಳಿಯಿತು. ಯಾರಿದ್ದೀರಾ ಹೈಡಲ್ಲಿ? ದಯವಿಟ್ಟು ಒಂದು ಫಾಸ್ಟ್ ಮೆಸೇಜ್ ಹಾಕಿ. ಲೈವ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಲೈವ್ನ ಮುಗಿಸೋಕೆ ಮುಂಚೆ ಒಂದು ಸಣ್ಣ ಕಿವಿ ಮಾತು. ಬದುಕಿನಲ್ಲಿ ಬಹಳ ಕಷ್ಟಕರವಾದಂತಹ ದಾರಿ ಎಂದರೆ ಒಂಟಿಯಾಗಿ ನಡೆಯುವುದು. ಆದರೆ ಅದೇ ದಾರಿ ನಮ್ಮನ್ನು ಬಹಳಷ್ಟು ಗಟ್ಟಿಯಾಗಿ ಗಟ್ಟಿಯಾಗಿ ಮಾಡುವಂಥದ್ದು. ಅಂದರೆ ನಮ್ಮನ್ನು ತುಂಬ ಸ್ಟ್ರಾಂಗ್ ಮಾಡುತ್ತೆ ಅದು ಅಂತ ಅಂದ್ಬಿಟ್ಟು. ಈ ಕಿವಿ ಮಾತು ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಧನ್ಯವಾದ ಇಷ್ಟೊತ್ತು ಲೈವಲ್ಲಿ ಸಪೋರ್ಟ್ ಮಾಡಿದವ್ರಿಗೆ. ದಯವಿಟ್ಟು ಯಾರೆಲ್ಲ ಲೈವಲ್ಲಿದ್ದೀರಾ, ಒಂದು ಲೇಟೆಸ್ಟ್ ವಿಡಿಯೋ ಅಥವಾ ಶಾರ್ಟ್ಗೆ ಒಂದು ಕಮೆಂಟ್ ಮಾಡಿ, ನಾನು ಮರುಪ್ರೋತ್ಸಾಹ ಮಾಡೋದಕ್ಕೆ ಸಹಾಯ ಆಗುತ್ತೆ. ಧನ್ಯವಾದಗಳು. ರಾಧೇ ಕೃಷ್ಣ. ಶುಭರಾತ್ರಿ. ಮಣಿಕಂಠನ್ ಸರ್ ಬಂದರು, ವನಿತೆ ಮೇಡಮ್ ಹಾಯ್ ಅಂತ. ಸರ್, ಲೈವ್ ಎಂಡ್ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ನೀವು ಬಂದ್ರಿ. Thank you ಲೈವ್ಗೆ ಬಂದಿದ್ದಕ್ಕೆ. ಊಟ ಮಾಡಿದ್ರಾ? ಸರ್, ಊಟ ಮಾಡಿದ್ರಾ? ಓಕೆ ಸಿಸ್, ಗುಡ್ ನೈಟ್ ಹೇಳ್ತಿದ್ದಾರೆ. ಓಕೆ ಸರ್, ಬಂದಿದ್ದಕ್ಕೆ ಧನ್ಯವಾದ. ಒಂಚೂರು ಫಾಸ್ಟ್ ಮೆಸೇಜ್ ಹಾಕಿ, ಲೈವ್ನ ಎಂಡ್ ಮಾಡ್ತೀನಿ. ಹಾಗೆ ಲೇಟೆಸ್ಟ್ ಶಾರ್ಟ್ ಅಥವಾ ವೀಡಿಯೋಗೆ ಒಂದು ಕಮೆಂಟ್ ಹಾಕ್ಬಿಟ್ಟು ಹೋಗಿ ಸರ್. ನಾನು ಮತ್ತೆ ನಾಳೆ ರೀಸಪೋರ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಆಯಿತು ಮೇಡಮ್ ಅಂತ ಹೇಳ್ತಿದ್ದಾರೆ. Thank you, thanks a lot sir. ಧನ್ಯವಾದ. ಶುಭರಾತ್ರಿ.